News India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಅಭಿವೃದ್ಧಿಯೇ ಕಾಣದ ಸಿರುಗುಪ್ಪದಲ್ಲಿ ಅದ್ಧೂರಿಯಾದ ಕರ್ನಾಟಕ ರಾಜ್ಯೋತ್ಸವ ಆಚರಣೆ. ದಿನಾಂಕ 1.11.2025ರಂದು ಸಿರುಗುಪ್ಪ ತಾಲೂಕಿನ ಕ್ರೀಡಾಂಗಣದಲ್ಲಿ ಅದ್ಭುತವಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆಯನ್ನು ಕರ್ನಾಟಕದಲ್ಲಿ, ಅದರಲ್ಲಿ ಸಿರುಗುಪ್ಪದಲ್ಲಿ ಈ ಒಂದು ಸಮಾರಂಭವನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ತಾಲೂಕಿನ ದಂಡಾಧಿಕಾರಿಗಳಾದ ಶ್ರೀಮತಿ ಗೌಸಿಯಾ ಬೇಗಂ, ಶ್ರೀಮತಿ ಬಿ ರೇಣುಕಾ ಮಾನ್ಯ ಅಧ್ಯಕ್ಷರು ನಗರಸಭಾ ಸಿರುಗುಪ್ಪ, ಶ್ರೀ ಮಾಲ್ತೇಶ್ ಕೋನವ್ ಪೊಲೀಸ್ ಉಪ ಅಧೀಕ್ಷಕರು ಸಿರುಗುಪ್ಪ, ಪವನ್ ಕುಮಾರ್ ಎಸ್ ದಂಡಪ್ಪನವರು ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯಿತಿ ಸಿರುಗುಪ್ಪ, ಗುರ್ರಪ್ಪ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಸಿರುಗುಪ್ಪ ಹಾಗೂ ಶ್ರೀ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳಾದ ಪ್ರದೀಪ್ ಕುಮಾರ್ ಸಿರುಗುಪ್ಪ, ಇನ್ನೂ ಹಲವಾರು ಇಲಾಖೆಯ ಅಧಿಕಾರಿಗಳು ಹಾಗೂ ವಿವಿಧ ಶಾಲೆಯ ಮಕ್ಕಳು ಮತ್ತು ಕನ್ನಡ ಅಭಿಮಾನಿ ಸಂಘದ ಮುಖಂಡರುಗಳು, ಸಮಸ್ತ ಕರ್ನಾಟಕ ನಾಡಿನ ಕನ್ನಡದ ಅಭಿಮಾನಿಗಳು ಭಾಗವಹಿಸಿದ್ದರು. ಇಷ್ಟೆಲ್ಲ ಜನ ಭಾಗವಹಿಸಿದ್ದರೂ ಸಹ ಹಳ್ಳಿ ಮತ್ತು ಪಟ್ಟಣಗಳಲ್ಲಿ ಕೊರೆಯುವ ಕೊರಗು ಏನಂದರೆ ಸಿರುಗುಪ್ಪ ಅಭಿವೃದ್ಧಿನೇ ಆಗಲಿಲ್ಲ. ಸಿರುಗುಪ್ಪ ಹಿಂದುಳಿದ ತಾಲೂಕು ಆಗಿ ಪರಿವರ್ತನೆ ಆಗಿದೆ. ಯಾವುದೇ ಅಧಿಕಾರ ಯಾರೇ ಬಂದರೂ ಕೂಡ ಆಚರಣೆಗೆ ಮಾತ್ರ ಇಂಥವು ಹಬ್ಬ ಆಚರಣೆಗಳನ್ನು ಮಾಡ್ತಾರೆ. ಆದರೆ ಶಾಶ್ವತವಾಗಿ ರೈತರನ್ನು ರಕ್ಷಿಸುವವರು ಯಾರೂ ಇಲ್ಲ. ಒಂದು ಕಡೆ ಭತ್ತ ನೆಲ ಕಚ್ಚಿದೆ. ನೆಲ ಕಚ್ಚಿದಂಥ ಭತ್ತ ಕೈಗೆ ಬರೋದು ತುಂಬ ಕಷ್ಟವಾಗಿದೆ. ಯಾಕಂದರೆ ಈಗ 2025ರಲ್ಲಿ ಸುರಿದಂಥ ಭೀಕರ ಗಾಳಿ ಮಳೆಗೆ ಭತ್ತವೆಲ್ಲ ನೆಲಸಮವಾಗಿ ರೈತರು ಕಂಗೆಟ್ಟಿದ್ದಾರೆ. ಒಂದು ಕಡೆ ಭತ್ತ, ಇನ್ನೊಂದು ಕಡೆ ಹತ್ತಿ, ಮತ್ತೊಂದು ಕಡೆ ತೊಗರಿ ಮತ್ತು ಈರುಳ್ಳಿ. ಈರುಳ್ಳಿ ಅಂತೂ ಹೇಳಲಾರದಂಥ ಪರಿಸ್ಥಿತಿ. ಯಾಕಂದರೆ ಈರುಳ್ಳಿಯ ಕೊಯ್ದು ಕಟ್ ಮಾಡಿದ್ರೆ ಮಾತ್ರ ಕಣ್ಣೀರು ಬರುತ್ತೆ. ಈಗ ಈ ಪರಿಸ್ಥಿತಿ ನೋಡಿದ್ರೆ ಇಲ್ಲಿ ಸಿರುಗುಪ್ಪದಲ್ಲಿ ಒಟ್ಟು ಬಳ್ಳಾರಿ ಜಿಲ್ಲಾದ್ಯಂತ ಈರುಳ್ಳಿ ಬೆಳೆದಂಥ ರೈತರು ಬರೀ ಈರುಳ್ಳಿ ನೋಡಿದ್ರೆ ಸಾಕು ಕಣ್ಣೀರು ಬರುವಂಥ ಪರಿಸ್ಥಿತಿ ಮತ್ತು ಮೆಕ್ಕೆಜೋಳದ ಪರಿಸ್ಥಿತಿ ಇವೆಲ್ಲ ಇಂಥ ಒಂದು ಕಷ್ಟದಲ್ಲಿ ಆದರೂ ಸಹಿತ ಈ ಒಂದು ಆಚರಣೆಯನ್ನು ಮಾಡೋದು ಬಹಳ ಎಲ್ಲರಿಗೂ ಸಂತೋಷಕರವಾದ ವಿಷಯ. ಬಟ್ ಆದರೆ ರೈತರನ್ನ ರಕ್ಷಣೆ ಮಾಡಬೇಕಾದಂಥ ಸರ್ಕಾರಗಳು ಮೌನಕ್ಕೆ ಜಾರಿ ಇರುವುದು ಬಹಳ ದುಃಖಕರವಾದ ಸಂಗತಿ ಎಂಬತಕ್ಕಂಥದ್ದು ಜನಗಳ ಅಭಿಪ್ರಾಯವಾಗಿದೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರಥಮವಾಗಿ
70ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ತಾಲೂಕು ದಂಡಾಧಿಕಾರಿಗಳು ಹಾಗೂ ತಾಲೂಕಿನ ಎಲ್ಲ ಹಿರಿಯ ಅಧಿಕಾರಿಗಳು ಹಾಗೂ ಗೌರವಾನ್ವಿತ ಅತಿಥಿಗಳು, ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ವಿದ್ಯಾರ್ಥಿ ಸಮೂಹದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ರಿಗೂ ಸಹ ಈ ಒಂದು 70ನೇ ಕರ್ನಾಟಕ ರಾಜ್ಯೋತ್ಸವದ ದಿನಾಚರಣೆಯ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರುತ್ತೇನೆ. ಈಗಾಗಲೇ ಪೌರಾಯುಕ್ತರಾದ ನಮ್ಮ ಗಂಗಾಧರ್ ಅವರು ಬಹಳ ಸಂಕ್ಷಿಪ್ತವಾಗಿ ಈ ಕನ್ನಡ ರಾಜ್ಯ ಯಾವ ರೀತಿ ಹುಟ್ಟಿತು, ಕನ್ನಡ ಭಾಷೆ, ಕನ್ನಡ ರಾಜ್ಯ ಯಾವ ರೀತಿ ಆದ ವಿಚಾರವಾಗಿ ಬಹಳ ಸಂಕ್ಷಿಪ್ತವಾಗಿ ವಿಷಯ ತಿಳಿಸಿದ್ದಾರೆ. ಮುಖ್ಯವಾಗಿ ನಮ್ಮ ಭಾಷೆ ನಾವು ಕಾಪಾಡದಿದ್ರೆ ಬೇರೆ ಯಾರು ಕಾಪಾಡೋಕೆ ಸಾಧ್ಯ ಇಲ್ಲ. ಈಗಾಗಲೇ ತಾವು ನೋಡ್ತಾ ಇರ್ಬೋದು, ಬೆಂಗಳೂರಿನಲ್ಲಿ ಹಲವಾರು ರಾಜ್ಯಗಳಿಂದ ವಲಸೆ ಬಂದಿರತಕ್ಕಂಥ ಬೇರೆ ಬೇರೆ ತಮಿಳುನಾಡಿಂದ ಬಂದಂಥವ್ರು, ಆಂಧ್ರದಿಂದ ಬಂದಂಥವ್ರು, ಮಹಾರಾಷ್ಟ್ರದಿಂದ ಬಂದಂಥವ್ರು ಭಾಳಷ್ಟು ಜನ ಅಲ್ಲಿ ತಮ್ಮ ಭಾಷೆ ಬಗ್ಗೆ ಮಾತಾಡ್ತಾರಾಗಲಿ ನಮ್ಮ ಕನ್ನಡದ ಬಗ್ಗೆ ಮಾತಾಡ್ತಕ್ಕಂಥ ಭಾವನೆಗಳು ಕಡಿಮೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇದೊಂದು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ನಾವೆಲ್ಲ ಪ್ರತಿಜ್ಞೆ ಮಾಡಬೇಕಾಗ್ತದೆ. ನಾವು ಮುಖ್ಯವಾಗಿ ನಮ್ಮ ಮುಖ್ಯ ಭಾಷೆ ಕನ್ನಡವನ್ನು ಬೆಳೆಸುವುದು, ಬಹಳ ಬೆಳೆಸುವ ವಿಚಾರದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಮುನ್ನಡೆಸಬೇಕು. ಈ ಒಂದು ಕರ್ನಾಟಕ ಏಕೀಕರಣ ಸಂದರ್ಭದಲ್ಲಿ ಹಲವಾರು ಮಹನೀಯರು ಬಹಳಷ್ಟು ಹೋರಾಟ, ಗೋಕಾಕ್ ಚಳವಳಿ ಮುಖಾಂತರ ಬಹಳಷ್ಟು ಹೋರಾಟಗಳನ್ನು ಮಾಡಿ ಇವತ್ತು ನಮಗೆ ಪ್ರತ್ಯೇಕ ರಾಜ್ಯವನ್ನು ತಂದುಕೊಟ್ಟ ಕೀರ್ತಿ ಅವರಿಗೆ ಸಲ್ಲುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಹ್ವಾನಿಸಿ ನನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.
KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗುಪ್ಪ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.